ಈಗ ಸಾಂಸ್ಥಿಕ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯಲ್ಲೇ ಒಂದು ಭಿನ್ನಮತ, ಒಂದ್ ರೀತಿ ಆ ಪೈಪೋಟಿ, ಮೇಲಾಟ ಈಗ ಕಾಣಿಸ್ತಾ ಇದೆ. ಹಾಗಾಗಿ ವರಿಷ್ಠರು ಈಗ ಮಧ್ಯಪ್ರವೇಶ ಮಾಡ್ಲೇಬೇಕಾಗತ್ತೆ. ಈ ಚುನಾವಣೆ ನಡೀತು ಅಂತಂದ್ರೆ ಸಾಂಸ್ಥಿಕ ಚುನಾವಣೆಯಲ್ಲಿ ಅದು ಏನು ರಾಜ್ಯಾಧ್ಯಕ್ಷರ ಚುನಾವಣೆ ಅಂತಂದ್ರೆ ಎಲ್ಲವೂ ಅಂತರಂಗದಲ್ಲೇ ನಡೆಯುತ್ತೆ, ಯಾರು ಕಂಟೆಸ್ಟ್ ಮಾಡಿರ ಅನ್ನೋದು ಗೊತ್ತೇ ಆಗೋದಿಲ್ಲ, ಆ ತರದ ಪರಿಸ್ಥಿತಿ ಇರೋದಿಲ್ಲ. ಹಾಗಾಗಿ ಕುಮಾರ್ ಬಂಗಾರಪ್ಪ ಅವ್ರನ್ನು ಸಹ ನಿಲ್ ನಿಲ್ಬೋದಾ, ಅವ್ರನ್ನ ನಿಲ್ಲಿಸ್ಬೋದಾ ಅಂತ ಯತ್ನಾಳ್ ಬಣ ನೋಡ್ತಾ ಇದೆ. ಯತ್ನಾಳ್ ಅವರೇ ಕಂಟೆಸ್ಟ್ ಮಾಡ್ತಾರ ಅಂತಕ್ಕಂತ ಒಂದು ಯೋಚನೆನೂ ಇದೆ. ಹಾಗಾಗಿ ಇಲ್ಲಿ ಏನಾದ್ರೂ ಸಾಂಸ್ಥಿಕ ಚುನಾವಣೆ ನಡೆದು ಅಲ್ಲಿ ವಿಜಯೇಂದ್ರ ಮತ್ತೆ ಕುಮಾರ್ ಬಂಗಾರಪ್ಪ ಇವರೇನಾದ್ರೂ ವಿರುದ್ಧ ನಿಂತು, ಅಥವಾ ವಿಜಯೇಂದ್ರ ಮತ್ತು ಯತ್ನಾಳ್ ವಿರುದ್ಧ ನಿಂತು, ಈಗ ವಿಜಯೇಂದ್ರ ಅವರು ನನಗೆ ಎರಡನೇ ಬಾರಿ ಆಯ್ಕೆ ಆಗ್ತೇನೆ, ಎರಡನೇ ಬಾರಿ ನಮ್ಮನ್ನ ನನ್ನನ್ನು ನೇಮಕ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ಅಂತ ವಿಜಯೇಂದ್ರ ಹೇಳ್ತಾ ಇದ್ದಾರೆ. ಅಂದ್ರೆ ಅವರು ಸ್ಪಷ್ಟವಾಗಿದ್ದಾರೆ, ಇನ್ನೊಂದು ಅವಧಿಗೆ ನಾನು ಮುಂದುವರಿಬೇಕು ಅಂತ ಹೇಳಿ ವಿಜಯೇಂದ್ರ ಅವರಿಗೆ. ಆದ್ರೆ ಯಾವ ಕಾರಣಕ್ಕೂ ಇವ್ರು ಮುಂದುವರಿಕ್ ಬಿಡಬಾರ್ದು ಅಂತ ಹೇಳಿ ಬಹಿರಂಗವಾಗಿ ಮಾತಾಡ್ತಿರೋದು ಯತ್ನಾಳ್ ಅವ್ರ ಬಣ. ಆದ್ರೆ ಇಲ್ಲಿ ತುಂಬಾ ಜನ ತಟಸ್ಥವಾಗಿದ್ದಾರೆ. ಅಥವಾ ತಟಸ್ಥವಾಗಿದ್ದಾರೆ ಅಂತಂದ್ರೆ ಅವರು ಎಲ್ಲಿ ಹೇಳ್ಬೇಕು ಅಲ್ಲಿ ಮಾತ್ರ ಹೇಳಿ ತಮ್ಮ ಅಭಿಪ್ರಾಯವನ್ನು ಸುಮ್ಮನಿರ್ತಕ್ಕಂತ ಬಹಳಷ್ಟು ಜನ ಇದ್ದಾರೆ. ಈಗ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡೋದು ಜಿಲ್ಲಾ ಪ್ರತಿನಿಧಿಗಳು ಏನ್ ಆಯ್ಕೆ ಆಗಿದ್ರೆ ಅವ್ರಾಗಿರ್ತಾರೆ, ಮತ್ತೆ ಜಿಲ್ಲಾಧ್ಯಕ್ಷರು ಏನಿರ್ತಾರೆ ಅವ್ರಾಗಿರ್ತಾರೆ. ಈ ಎಲ್ಲಾ ಕಾರ್ಯಕರ್ತರು ಹೋಗಿ ಮತದಾನ ಹಾಕಲ್ಲ ಸಾಮಾನ್ಯವಾಗಿ ಈ ಚುನಾವಣೆ, ಸಾಂಸ್ಥಿಕ ಚುನಾವಣೆಯಲ್ಲಿ. ಈಗ ಅದಕ್ಕೇನೆ ಈಗ ಎಲ್ಲಾ ಜಿಲ್ಲೆಗಳಲ್ಲಿ ತಮಗೆ ಬೇಕಾದವ್ರನ್ನ ಅವ್ರು ನೇಮಕ ಮಾಡ್ಕೊಂಡು ತಾವೇ ಮತ್ತೆ ಆಯ್ಕೆ ಆಗುವ ಒಂದು ಹುನ್ನಾರ ನಡೆಸಿದರೆ ಅಂತ ಅಸಮಾಧಾನ ಇವ್ರದ್ದೆಲ್ಲರದ್ದು. ಹಾಗಾಗಿ ಈ ಹರಿ ವರಿಷ್ಠರು ಮಧ್ಯಪ್ರವೇಶ ಮಾಡಿ ಇದನ್ನೆಲ್ಲ ತಣ್ಣಗೆ ಮಾಡದೇ ಇದ್ರೆ, ಸಮಾಧಾನ ಮಾಡದೇ ಇದ್ರೆ ಬಿಜೆಪಿಗೆ ಮುಂದಿನ ದಿನಗಳಲ್ಲಿ ಅಪಾಯ ಕಾದಿದೆ ಅಂತಾನೆ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.